ನಿಜವಾಗಲೂ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇದಕ್ಕಿಂತ ಮೊದಲು ನಾವು ಏನು ನರಸಾಪುರದಲ್ಲಿ ಒಂದು ಸಮುದಾಯ ಆರೋಗ್ಯ ಕೇಂದ್ರದ ಉದ್ಘಾಟನೆಯನ್ನು ಮಾಡಿ ಬಂದಿದ್ದೇವೆ. ಆ ಸಮುದಾಯ ಆರೋಗ್ಯ ಕೇಂದ್ರದ ಶಂಕುಸ್ಥಾಪನೆಯನ್ನು 1.5 ವರ್ಷದಿಂದ ನಾನು ಮತ್ತು ನಮ್ಮ ಮಂಜುನಾಥ್ ಅವರು ನಾವೆಲ್ಲ ಸೇರಿ ಮಾಡಿದ್ದು. ಈಗ ನಮ್ಮ ಕೈಯಲ್ಲಿ ಕೇವಲ 1.5 ವರ್ಷದಲ್ಲೇ ಅದು ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಅಂದರೆ ಸಮಯಕ್ಕೆ ಸರಿಯಾಗಿ ಕೆಲಸ ಕಾಮಗಾರಿಗಳು ಆಗಿರುವಂಥದ್ದು ಮತ್ತು ಅದ್ರ ಜೊತೆಯಲ್ಲಿ ಕೇವಲ ಕಾಮಗಾರಿ ಮುಕ್ತಾಯ ಅಲ್ಲ, ಬಹಳ ಒಂದು ಸುಸಜ್ಜಿತವಾದಂಥ ರೀತಿಯಾಗಿ ಆ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಇವತ್ತು ಅಲ್ಲಿ ನಿರ್ಮಾಣ ಆಗಿದೆ. ಬಹುಶಃ ಒಂದು ರೀತಿ ಒಂದು ಮಾದರಿಯ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಹೇಳಿದ್ರು ಕೂಡ ತಪ್ಪಾಗೋಂಗಿಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿ ಇವತ್ತಿನ ದಿವಸ ಅಲ್ಲಿ ಮಾಡಿದ್ದಾರೆ. ಒಳ್ಳೆಯ ಒಂದು ಓಟಿಯನ್ನು ಕೂಡ ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ ಮತ್ತು ಅದು ಹೈವೇಲೆ ಇರೋದ್ರಿಂದ ಖಂಡಿತವಾಗಿ ಅದು ಭಾಳಷ್ಟು ಜನರಿಗೆ ಅದರ ಉಪಯೋಗ ಮತ್ತು ಪ್ರಯೋಜನ ಆಗುತ್ತೆ ಅಂತ ಕೂಡ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಈ ಒಂದು ಕಾಮಗಾರಿಗೆ ಸುಮಾರು ನಾವು 12.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕೆಲಸವನ್ನು ತೆಗೆದುಕೊಂಡು ಇವತ್ತು ಮುಕ್ತಾಯ ಆಗಿದೆ. ಅದೇ ರೀತಿಯಾಗಿ ಇಲ್ಲಿಯ ಒಂದು ಏನು ತುರ್ತು ನಿಗಾ ಘಟಕದ CCB ಇದರ ಒಂದು ಕಾಮಗಾರಿಯನ್ನು ಭಾಳ ಚೆನ್ನಾಗಿ ಇವತ್ತಿನ ದಿವಸ ನಮ್ಮ SLN ಆಸ್ಪತ್ರೆಯಲ್ಲಿ ಇವತ್ತು ಆಗಿರುವಂಥದ್ದು, ಅದರ ಉದ್ಘಾಟನೆ ಆಗಿದೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಸುಮಾರು 50 ಬೆಡ್ಡಿನ ಈ ಒಂದು ಕೆಲಸ ಒಂದು ಕಾಮಗಾರಿ 16.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನಾಗಿದೆ. ಖಂಡಿತವಾಗಿಯೂ ಈ ಆಸ್ಪತ್ರೆಯ ಏನು ಇವತ್ತಿನ ದಿವಸ ಭಾಳಷ್ಟು ಬೇಡಿಕೆ ಇರುವಂಥ ಆಸ್ಪತ್ರೆ ಇದು. ಎಲ್ಲ ಕಡೆಯಿಂದ ಜನ ಇಲ್ಲಿಗೆ ಬರ್ತಾರೆ ಈ ಕೋಲಾರ ಜಿಲ್ಲಾ ಆಸ್ಪತ್ರೆಗೆ. ಕೇವಲ ಈ ಒಂದು ಕೋಲಾರ ನಗರ ಅಥವಾ ತಾಲೂಕಲ್ಲ, ಸುತ್ತಮುತ್ತ ಎಲ್ಲ ತಾಲೂಕುಗಳಿಂದನೂ ಕೂಡ ಬರ್ತಾರೆ, ಪಕ್ಕದ ರಾಜ್ಯಗಳಿಂದನೂ ಕೂಡ, ಆಂಧ್ರದಿಂದನೂ ಕೂಡ ಬರ್ತಕ್ಕಂಥದ್ದು ಕೂಡ ಇದೆ. ಆದ್ದರಿಂದ ಇಲ್ಲಿ ಇನ್ನು ಹೆಚ್ಚಿನ ಒಂದು ಸೌಲಭ್ಯಗಳು ಬೇಕಾಗಿರೋದ್ರಿಂದ ಇವತ್ತಿನ ದಿವಸ ಅದು ಕೂಡ ಇವತ್ತು ಆಗಿರುವಂಥದ್ದು, ಅದು ಭಾಳ ಸಂತೋಷದ ವಿಷಯ. ಮತ್ತು ಡಯಾಲಿಸಿಸ್ ಘಟಕ ಭಾಳ ಒಂದು ಒಳ್ಳೆಯ ರೀತಿಯಾಗಿ ಇವತ್ತಿನ ದಿವಸ ಸ್ಥಾಪನೆ ಆಗಿದೆ. ಸುಮಾರು 20 ಡಯಾಲಿಸಿಸ್ ಬೆಡ್ಗಳಿರುವಂಥ ನೂತನ ಒಂದು ವ್ಯವಸ್ಥೆಯನ್ನು ಇವತ್ತು ಎಲ್ಲ ಇಲ್ಲಿಯ ವಿಶೇಷವಾಗಿ ಅಭಿನಂದನೆ ಯಾರಿಗೆ ಸಲ್ಲಿಸಬೇಕು ಅಂತ ಹೇಳಿದ್ರೆ, ಇಲ್ಲಿಯ ಎಲ್ಲ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಆ ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಯಾಕೆಂದರೆ ಅವ್ರುಗಳ ಕಾಂಟ್ರಿಬ್ಯೂಷನ್ ಇದು. ಇಲ್ಲಿ ಎಲ್ಲ ಶಾಸಕರು, ಸಂಸತ್ ಸದಸ್ಯರು ಎಲ್ಲರೂ ಕೂಡ ಸೇರಿ ಇದಕ್ಕೆ ಒಂದು ಅನುದಾನವನ್ನು ಕೊಟ್ಟು ಇರುವಂಥ ಡಯಾಲಿಸಿಸ್ ಕೇಂದ್ರವನ್ನು ಒಂದೇ ಕಡೆಗೆ ಒಂದು ಒಳ್ಳೆಯ ವ್ಯವಸ್ಥೆ ಇರುವಂಥದ್ದಕ್ಕೆ ನಾವು ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಅಲ್ಲಿ ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿದೆ ಡಯಾಲಿಸಿಸ್ಸಿನ ಬೇಡಿಕೆ ಎಷ್ಟಿದೆ ಅಂತ. ಇವತ್ತು ಅನೇಕ ಜನರಿಗೆ ಇದರಿಂದ ತೊಂದರೆ ಆಗ್ತಾ ಇರುವಂಥದ್ದು. ಮತ್ತು ಇದು ಶಾಶ್ವತವಾಗಿ ತಗೋಬೇಕು. ಪ್ರತಿ ವಾರಕ್ಕೆ 2 ಸಲ ಅಥವಾ 3 ಸಲ ಬರಲೇಬೇಕು ಆ ಪೇಷಂಟ್ಗಳಿಗೆ. ಸೊ ಅವ್ರಿಗೆ ಬಂದಾಗ ಸುಮಾರು 3 ಗಂಟೆ ಕಾಲ, 4 ಗಂಟೆ ಕಾಲ ಅಲ್ಲೇ ಇರಬೇಕಾಗ್ತದೆ. ಇದ್ದಾಗ ಒಳ್ಳೆಯ ಒಂದು ವ್ಯವಸ್ಥೆ ಅವ್ರಿಗೆ ಚೆನ್ನಾಗಿದ್ದರೆ ಸ್ವಲ್ಪ ಸಮಾಧಾನವಾಗಿ ಅವರ ಚಿಕಿತ್ಸೆಯನ್ನು ಪಡ್ಕೊಂಡು ವಾಪಸ್ ಮನೆಗಳಿಗೆ ಹೋಗ್ತಾರೆ, ಅವ್ರ ಊರುಗಳಿಗೆ ಹೋಗ್ತಾರೆ. ಆದ್ದರಿಂದ ಅಲ್ಲಿ ಒಳ್ಳೆಯ ವಾತಾವರಣ ಇರುವಂಥದ್ದು ಭಾಳ ಮುಖ್ಯ. ಅಂಥ ಒಂದು ಒಳ್ಳೆಯ ವಾತಾವರಣ ಇವತ್ತು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಇದು ಭಾಳ ಸಂತೋಷದ ವಿಷಯ. ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಈ ಡಯಾಲಿಸಿಸ್ ವ್ಯವಸ್ಥೆಯನ್ನು ಅತ್ಯಂತ ಒಂದು ಆಧುನೀಕರಣವಾದಂಥ ವ್ಯವಸ್ಥೆಗೆ ತಗೊಂಡು ಬಂದಿದ್ದೇವೆ. ಇಡೀ ರಾಜ್ಯದಲ್ಲಿ ಇವತ್ತು ಸುಮಾರು 200ಕ್ಕಿಂತ ಹೆಚ್ಚು ಡಯಾಲಿಸಿಸ್ ಕೇಂದ್ರಗಳನ್ನು ಇವತ್ತು ನಾವು ಸ್ಥಾಪನೆ ಮಾಡಿದ್ದೇವೆ ಮತ್ತು ಅತ್ಯಂತ ಗುಣಮಟ್ಟ ಇರ್ತಕ್ಕಂಥ ಸೇವೆಯನ್ನು ಇವತ್ತು ಅದರಲ್ಲಿ ನೀಡ್ತಾ ಇರ್ತಕ್ಕಂಥದ್ದಾಗಿದೆ. ಭಾಳ ಒಳ್ಳೆಯ ವ್ಯವಸ್ಥೆ ನಿರ್ಮಾಣ ಆಗಿ ಇವತ್ತಿನ ದಿವಸ ಎಲ್ಲ ಕಡೆ ಇದು ಇವತ್ತು ನಮ್ಮ ಡಯಾಲಿಸಿಸ್ ಕೇಂದ್ರಗಳು ನಡೀತಾ ಇರ್ತಕ್ಕಂಥದ್ದು ಬಹಳ ಒಂದು ಒಳ್ಳೆಯ ಕೆಲಸ ಆಗಿದೆ. ಭಾಳ ಜನರಿಗೆ ಇವತ್ತು ಫ್ರೀಯಾಗಿ ಸಿಕ್ಕುವಂಥದ್ದು ಕೂಡ ಆಗಿದೆ. ಅಂದರೆ ಅದರಿಂದ ಇದು ಖಂಡಿತವಾಗಿಯೂ ಬಹಳ ನಮ್ಮ ಜನರಿಗೆ ಅನುಕೂಲ ಆಗುವಂಥದ್ದು ಆಗ್ತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಆದ್ದರಿಂದ ಅದ್ರ ಜೊತೆಯಲ್ಲಿ ಈಗಾಗಲೇ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ನಂಗಲಿಯಲ್ಲಿ ಆ ಒಂದು ಕಾಮಗಾರಿ ಪ್ರಗತಿಯಲ್ಲಿದೆ. ಅದು ಕೂಡ ಸುಮಾರು 12.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗ್ತಾ ಇದೆ. ಮತ್ತು ನಮ್ಮ ಏನು ಮುಳುಬಾಗಲಿ MCH ಆಸ್ಪತ್ರೆ, ಅದಕ್ಕೂ ಕೂಡ ಈಗಾಗಲೇ ನಾನು ಗುದ್ಲಿ ಪೂಜೆ ಕೂಡ ಮಾಡಾಗಿದೆ. ಅದು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಒಂದು ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಮುಳುಬಾಗಲಿಗೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ನೀಡಿರ್ತಕ್ಕಂಥದ್ದು. ಅದು ಕೂಡ ಕಾಮಗಾರಿ ಪ್ರಗತಿಯಲ್ಲಿ ಈಗಾಗಲೇ ಶುರು ಆಗಿದೆ. ಮತ್ತು ಅದ್ರ ಜೊತೆಯಲ್ಲಿ ಹೊಸದಾಗಿ ನಾವು ಮಾಲೂರಿಗೆ ಸುಮಾರು 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಒಂದು ತಾಲೂಕು ಆಸ್ಪತ್ರೆಯನ್ನು ಅನುಮೋದನೆ ಸಿಕ್ಕಿದೆ. ಇನ್ನು ಟೆಂಡರನ್ನು ಕರೆಯತಕ್ಕಂಥ ಪ್ರೊಸೆಸ್ಸಲ್ಲಿದೆ. ಟೆಂಡರ್ ಕರೆದು ಅದನ್ನು ಅತಿ ಶೀಘ್ರದಲ್ಲಿ ಮಾಲೂರಿಗೆ ಹೊಸ ಒಂದು 100 ಬೆಡ್ಡಿನ ಆಸ್ಪತ್ರೆಯನ್ನು ಕೊಡ್ತಕ್ಕಂಥದ್ದು ಕೂಡ ಅನುಮೋದನೆ ಕೊಟ್ಟಿದ್ದೇವೆ. ಮತ್ತು ಇದೇ ಮೂಲ ನಮ್ಮ ಕೋಲಾರ್ಗೆ ರಹಮತ್ ನಗರ್ ಮತ್ತು ನೂಗಲ್ ಬಂಡೆ ಈ ಎರಡು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಕೂಡ ನಾವು ಅದಕ್ಕೆ ಅನುಮೋದನೆ ಕೊಟ್ಟಿದ್ದೇವೆ. ಅದು ಕೂಡ ಅಲ್ಲಿ ಬರ್ತಕ್ಕಂಥದ್ದು ಆಗ್ತದೆ. ಮತ್ತು ಸುಮಾರು 4 ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು ಪ್ರತಿಯೊಂದಕ್ಕೆ 65 ಲಕ್ಷ ರೂಪಾಯಿಯಲ್ಲಿ ಈ ಒಂದು 4 ಕೇಂದ್ರಗಳನ್ನು ಕೂಡ ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಕಡೆಯಿಂದ ಅನುಮೋದನೆ ಸಿಕ್ಕಿದೆ. ಅದರಿಂದ ಇವತ್ತು ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಒಂದಲ್ಲ ಎರಡಲ್ಲ, ಎಲ್ಲ ಇಲಾಖೆಯಲ್ಲಿ ಆರೋಗ್ಯ, ಶಿಕ್ಷಣ, ಇಂಥ ಎಲ್ಲ ಪ್ರಮುಖ ಇಲಾಖೆಗಳಲ್ಲಿ ಯಾವ ಇಲಾಖೆಗಳು ಜನರಿಗೆ ಭಾಳ ಅಗತ್ಯ ಇರ್ತದೆ ಅದನ್ನು ಕೂಡ ಇವತ್ತು ನಾವು ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ ಮತ್ತು ಆ ಕಾಮಗಾರಿಗಳು ಕೂಡ ನಾವು ತಗೊಳ್ತಾ ಇದ್ದೀವಿ. ಇನ್ನು KGFಗೂ ಕೂಡ ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಲ್ಲಿಯ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸ್ತಕ್ಕಂಥದ್ದು ಕೂಡ ನಮ್ಮ ಅನುಮೋದನೆ ಈಗಾಗಲೇ ಕೊಟ್ಟಿದ್ದೇವೆ. ನಮ್ಮ ಇಲಾಖೆಯ ಅನುದಾನವನ್ನು ಕೂಡ ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಯವರು ಕೂಡ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಅದರ ಮುಖಾಂತರ KGFನ ಒಂದು MCH ಆಸ್ಪತ್ರೆಗೂ ಕೂಡ ಮೇಲ್ದರ್ಜೆಗೇರಿಸುವಂಥದ್ದಕ್ಕೆ ಅದನ್ನು ಕೂಡ ಮಾಡ್ತಾ ಇದ್ದೀವಿ.
PHC ಕ್ಯಾಲ್ನೂರನ್ನು ಪ್ರಾರಂಭ ಮಾಡಿದ್ದೀವಿ ಸರ್.
ಮತ್ತೆ ಇದು ಎಲ್ಲಿ ಇದು ಕ್ಯಾಲ್ನೂರ್ PHCಗೆ ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದು ಕೂಡ ಈಗ ಬಹುಶಃ ಕಾಮಗಾರಿ ಪ್ರಗತಿಯಲ್ಲಿದೆ.
ಕ್ಯಾಲ್ನೂರು. ತಾವೇ ಇನಾಗ್ರೇಟ್ ಮಾಡಿ.
ಇನಾಗ್ರೇಷನ್ ಆಯ್ತಲ್ಲ, ಫೌಂಡೇಶನ್ ಸ್ಟೋನ್ ಆಗದು ಈಗ ಇನಾಗ್ರೇಷನ್ ಆಗಬೇಕು, ಅದು ಕೂಡ ಕಾಮಗಾರಿ ಪ್ರಗತಿಯಲ್ಲಿದೆ.
ಇಲ್ಲ ಸರ್, ಫೌಂಡೇಶನ್ ಸ್ಟೋನ್ ಹಾಕಿ.
ಈ ರೀತಿಯಾಗಿ ಎಲ್ಲ ಕೆಲಸಗಳು ಇವತ್ತೊಂದು ದಿವಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಯಾವುದನ್ನು ಕೂಡ ನಾವು ಬಿಟ್ಟಿಲ್ಲ. ನಮ್ಮ ನಗರಾಭಿವೃದ್ಧಿ ಸಚಿವರು ಇಲ್ಲೇ ಇದ್ದಾರೆ, ಬೈರತಿ ಸುರೇಶ್ ಅವರು. ಅವರು ಈ ಜಿಲ್ಲೆಯ ಒಂದು ಪ್ರಗತಿಗೋಸ್ಕರ ಎಷ್ಟು ಸಾವಿರ ಕೋಟಿ ತೊಗೊಂಬಂದಿದ್ದಾರೋ ನನಗೆ ಗೊತ್ತಿಲ್ಲ. ಬಹುಶಃ ರಾಜ್ಯದಲ್ಲೇ ಒಂದು ದಾಖಲೆ ಪ್ರಮಾಣದಲ್ಲಿ ಈ ಕೋಲಾರ ಜಿಲ್ಲೆಗೆ ಸಾವಿರಾರು ಕೋಟಿ ಎಲ್ಲ ಇಲಾಖೆಗಳಿಂದ, ಅದು ಸಣ್ಣ ನೀರಾವರಿ, PWD, ಅವರ ಇಲಾಖೆ, ಬೇರೆ ಇಲಾಖೆಗಳು, ಎಲ್ಲ ಇಲಾಖೆಗಳಿಂದ ಅನುದಾನವನ್ನು ತಗೊಂಡು ಬಂದಿದ್ದಾರೆ. ಪ್ರತಿ ಕ್ಷೇತ್ರಕ್ಕೆ ಇವತ್ತಿನ ದಿವಸ ಅವರ ನೇತೃತ್ವದಲ್ಲಿ ಇವತ್ತು ಕೆಲಸ ಆಗ್ತಾ ಇರ್ತಕ್ಕಂಥದ್ದು ಇದು ಬಹಳ ಒಂದು ಸಂತೋಷದ ವಿಷಯ. ಅಭಿವೃದ್ಧಿ ಮಾಡೋದ್ರಲ್ಲಿ ನಮ್ಮ ಸರ್ಕಾರ ಹಿಂದೇಟಾಗಿಲ್ಲ. ಅನೇಕ ಜನ ಬೇರೆ ಬೇರೆ ಥರ ಟೀಕೆಗಳು ಮಾಡ್ತಾರೆ, ಸರ್ಕಾರದ ದುಡ್ಡಿಲ್ಲ, ಸರ್ಕಾರ ಖರ್ಚು ಮಾಡೋಕ್ಕಾಗ್ತಾ ಇಲ್ಲ, ಸರ್ಕಾರ ಹಣ ಇಲ್ಲ ಅಂತ. ಆದರೆ ಇಷ್ಟು ಕೆಲಸಗಳು ಎಲ್ಲಿಂದ ಆಗ್ತಾ ಇದೆ, ಇಷ್ಟು ಕಾಮಗಾರಿಗಳು ನಾವು ಮಾಡ್ತಾ ಇದ್ದೀವಲ್ಲ, ಇದೇ ಉದಾಹರಣೆ ನಮ್ಮ ಎಲ್ರಿಗೂ ಕೂಡ ಹೇಳಬೇಕಾಗಿರುವಂಥದ್ದು. ಯಾವುದೇ ಒಂದು ತಪ್ಪು ಮಾಹಿತಿಗಳಿಗೆ ಒಳಗಾಗ್ತಕ್ಕಂಥ ಒಂದು ಪರಿಸ್ಥಿತಿ ಅವಶ್ಯಕತೆ ಇಲ್ಲ. ಇವತ್ತು ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳು ನಿಜವಾಗ್ಲೂ ಕೂಡ ಒಂದು ದಾಖಲೆ ಪ್ರಮಾಣದಲ್ಲಿ ಎಲ್ಲಿ ಆದ್ಯತೆ ಇದೆ, ಯಾವುದು ಮುಖ್ಯ ಇದೆ ಅದನ್ನು ತಗೊಂಡು ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ. ಅದರಿಂದ ಈ ಆಸ್ಪತ್ರೆ SLN ಆಸ್ಪತ್ರೆ ಬಹಳ ಮುಖ್ಯ ನಮಗೆ. ಇದು ಇನ್ನೂ ಮೇಲ್ದರ್ಜೆಗೆ ಏರಿಸಬೇಕು ಅಂತ ನಮ್ಮ ಉದ್ದೇಶ ಆಗಿದೆ. ಈಗ ನಮ್ಮ ಇಲಾಖೆಯಲ್ಲಿ ಈ ವರ್ಷ ನಾವು ಎಲ್ಲ ಜಿಲ್ಲಾ ಆಸ್ಪತ್ರೆಗೆ, ಮಾನ್ಯ ಸುರೇಶ್ ಅವರೇ, ಪ್ರತಿಯೊಂದು ಜಿಲ್ಲಾ ಆಸ್ಪತ್ರೆಗೆ ನಾವು ಈಗ ಡೇ ಕೇರ್ ಕೆಮೊಥೆರಪಿ ಕೇಂದ್ರ ಕೊಟ್ಟಿದ್ದೇವೆ. ಇಲ್ಲೂ ಕೂಡ ಸ್ಥಾಪನೆ ಆಗಿದೆ. ಅದೇ ಅದರ ಸದ್ಬಳಕೆ ಮಾಡ್ಕೋಬೇಕು DS ಅವರೇ. ಯಾಕಂದ್ರೆ ಇಲ್ಲಿಂದ ಕಿದ್ವಾಯಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ತಾರೆ, ಅಲ್ಲಿಗೆ ಹೋಗೋದು ಬೇಕಾಗಿಲ್ಲ, ಇಲ್ಲೇ ಕೆಮೊಥೆರಪಿ ತಗೋಬೋದು. ಅದನ್ನು ಮಾಡ್ತಕ್ಕಂಥದ್ದನ್ನು ಸರಿಯಾಗಿ ಉಪಯೋಗ ಮಾಡುವಂಥ ಕೆಲಸ ಕಾರ್ಯಗಳು DS ಮಾಡಬೇಕಾಗಿದೆ. ಅದೇ ರೀತಿ ಪ್ರತಿಯೊಂದು ಜಿಲ್ಲಾ ಆಸ್ಪತ್ರೆಗೆ ನಾನು ಈ ವರ್ಷ 9 ಹೊಸ ಸೂಪರ್ ಸ್ಪೆಷಾಲಿಟಿ ಹುದ್ದೆಗಳನ್ನು ಸೃಜನೆ ಮಾಡಿದ್ದೇನೆ. ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೆ ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ಸ್ ನಮಗೆ ಬೇಕು ಅಂತೇಳಿ ಈ ವರ್ಷ ನಮಗೆ ಅದಕ್ಕೆ ಅನುಮೋದನೆ ನನಗೆ ಸಿಕ್ಕಿದೆ. ಅಂದರೆ ಪ್ರತಿ ಆಸ್ಪತ್ರೆಗೆ ಯೂರಾಲಜಿ, ನೆಫ್ರಾಲಜಿ, ಕಾರ್ಡಿಯಾಲಜಿ ಎಲ್ಲ ಡಾಕ್ಟರ್ಸು ಕೇವಲ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಿಗೆ ಹೋಗಬೇಕು ಅಥವಾ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಿಗೆ ಹೋಗಬೇಕು ಅಂತ ಏನಲ್ಲ. ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಆ ಒಂದು ಸೂಪರ್ ಸ್ಪೆಷಾಲಿಟಿ ಸೇವೆಗಳನ್ನು ನಾವು ತಗೊಂಡು ಬರ್ತಾ ಇದ್ದೀವಿ, ಹಂತ ಹಂತವಾಗಿ ತಗೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಪೋಸ್ಟನ್ನು ಕೂಡ ಕ್ರಿಯೇಷನ್ ನಾವು ಮಾಡ್ಕೊಂಡಿದ್ದೀನಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇದು ಅಂತ ಕೊನೆಯದಾಗಿ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ತಾಲೂಕು ಆಸ್ಪತ್ರೆಗೆ, ಜಿಲ್ಲಾ ಎಲ್ಲ ತಾಲೂಕು ಆಸ್ಪತ್ರೆ ಕೂಡ ಅದು 24/7 ಸರ್ವಿಸ್ ಕೊಡಬೇಕು ಅಂತ. ಪ್ರತಿ ತಾಲೂಕು ಆಸ್ಪತ್ರೆಗೆ ನಾವು ಎರಡೆರಡು ಗೈನಕಾಲಜಿಸ್ಟು, 2 ಪೀಡಿಯಾಟ್ರಿಷನ್ನು, 2 ರೇಡಿಯಾಲಜಿಸ್ಟು ನಾವು ನೀಡ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಿದ್ವಿ. ಅಂದರೆ ಎಲ್ಲ ತಾಲೂಕಾ ಕೇಂದ್ರಗಳು ಎಷ್ಟು ಗಂಟೆ ಎಷ್ಟು ಸಮಯಕ್ಕಾದರೂ ಬಂದರೆ, ಈಗ 8 ಗಂಟೆಗೆ 9 ಗಂಟೆ ಕೂಡ ಬಂದರೆ ಹೆರಿಗೆ ಆಗಬೇಕು ಅಥವಾ ಎಮರ್ಜೆನ್ಸಿ ಆಗಿ ಬಂದರೆ ನಮ್ಮ ಅಲ್ಲಿ ಡಾಕ್ಟರ್ಗಳಿರಬೇಕು. ಈ ಥರದ ಒಂದು ತೀರ್ಮಾನವನ್ನು ಮಾಡಿ ನಾವು ಮರು ಹೊಂದಾಣಿಕೆ ಮಾಡಿಕೊಂಡು ಎಲ್ಲಿ ಕೆಲಸ ಕಮ್ಮಿ ಇದೆ ಅಲ್ಲಿಂದ ಅವ್ರಿಗೆ ಶಿಫ್ಟ್ ಮಾಡಿ ಅನೇಕ ಕಡೆ ನಮ್ಮ ಗೈನಕಾಲಜಿಸ್ಟ್ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ತಿಂಗಳಿಗೆ 2 ಹೆರಿಗೆ, 3 ಹೆರಿಗೆ, 4 ಹೆರಿಗೆ ಮಾಡ್ತಾ ಇದ್ದಾರೆ. ಅಂದರೆ ಕೆಲಸನೇ ಕಮ್ಮಿ. ಅದಕ್ಕೋಸ್ಕರ ನಾವು ಅದನ್ನೆಲ್ಲ ಒಂದು ಯೋಚನೆ ಮಾಡಿ ಎಲ್ಲೆಲ್ಲಿ ಎಲ್ಲೆಲ್ಲಿ ಶಿಫ್ಟ್ ಮಾಡಬೇಕು ಅಂತ ಮಾಡಿ ಈಗ ಪ್ರತಿಯೊಂದು ತಾಲೂಕು ಆಸ್ಪತ್ರೆ ಮತ್ತು ಚೆನ್ನಾಗಿ ನಡೀತಾ ಇರ್ತಕ್ಕಂಥ ಸಮುದಾಯ ಆರೋಗ್ಯ ಕೇಂದ್ರಗಳು ಅವೆಲ್ಲವೂ ಕೂಡ 24/7 ಆ ಸರ್ವಿಸಸ್ ಕೊಡಬೇಕು ಅಂತ ನಾವೊಂದು ತೀರ್ಮಾನ ಮಾಡಿದ್ದೇವೆ. ಅದು ಖಂಡಿತವಾಗಿಯೂ ನಮ್ಮ ಏನು ಅನೇಕ ಸಂದರ್ಭಗಳಲ್ಲಿ ಬಾಣಂತಿ ಸಾವಾಗುತ್ತದೆ ಅಥವಾ ಹೋದಾಗ ನಮ್ಮ ಆಸ್ಪತ್ರೆ ಡಾಕ್ಟರ್ ಇರೋದಿಲ್ಲ, ಅವಾಗ ಅವರು ಖಾಸಗಿ ನರ್ಸಿಂಗ್ ಹೋಮ್ಗೆ ಹೋಗಬೇಕು, ಖಾಸಗಿ ಆಸ್ಪತ್ರೆಗೆ ಹೋಗಬೇಕು, ಯಾಕಂದರೆ ನಮ್ಮಲ್ಲಿ ಡಾಕ್ಟರ್ಗಳು ಇರೋದಿಲ್ಲ ಅಂತೇಳಿ ಆ ಒಂದು ಪರಿಸ್ಥಿತಿ ಬರಬಾರ್ದು. ನಮ್ಮ ಆಸ್ಪತ್ರೆಗೆ ಬಂದರೆ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಅಲ್ಲಿ ಡಾಕ್ಟರ್ಗಳು ಕಡ್ಡಾಯವಾಗಿ ಸಿಗಬೇಕು ಮತ್ತು ಅವರಿಗೆ ಉಚಿತವಾಗಿ ಔಷಧಿಗಳು ಕಡ್ಡಾಯವಾಗಿ ಸಿಗಬೇಕು. ನಮ್ಮ ಸೇವೆಗಳು ಎಲ್ಲವನ್ನು ಕೂಡ ಸಿಗುವಂಥ ರೀತಿಯಾಗಿ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ನಾವು ಮಾಡ್ತಾ ಇದ್ವಿ. ಇವತ್ತು SLN ಆಸ್ಪತ್ರೆಗೆ, SLN ಅಲ್ಲ ಇದು SNR ಆಸ್ಪತ್ರೆ, ಅದು SNR ಆಸ್ಪತ್ರೆ MRI ಇಲ್ಲಿ ಮೊದಲಿಂದನೂ ಇದೆ. ಇದು ಸುಮಾರು 8-9 ಜಿಲ್ಲಾ ಆಸ್ಪತ್ರೆಗಳು ಇರಲಿಲ್ಲ. ಈಗ ನಾವು ಅದಕ್ಕೂ ಕೂಡ ಟೆಂಡರ್ ಕರೆದಿದ್ದೇವೆ. ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲೂ ಕೂಡ MRI ಇರಬೇಕು, ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ CT ಇರಬೇಕು ಮತ್ತು ಈ ಥರ ಎಲ್ಲ ಮೂಲ ಸೌಕರ್ಯಗಳು ಅಗತ್ಯ ಅಂದರೆ ಸೂಪರ್ ಸ್ಪೆಷಾಲಿಟಿ ಮತ್ತು ಉನ್ನತ ಮಟ್ಟದ ಸೇವೆಗಳು ನಮ್ಮ ಆಸ್ಪತ್ರೆಗಳಲ್ಲಿ ಸಿಗಬೇಕು. ಈ ಒಂದು ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ಇವತ್ತು ಬಹಳ ಸಂತೋಷದಿಂದ ನಾವು ಈ ಎಲ್ಲ ಒಂದು ಕೆಲಸಗಳಲ್ಲಿ ನಾವು ಭಾಗಿಯಾಗಿದ್ದೇವೆ. ನಮ್ಮ ಮಂಜುನಾಥ್ ಅವರು ಬಹುಶಃ ಅವರಿಗೆ ಈ ಒಂದು ಆರೋಗ್ಯ ವ್ಯವಸ್ಥೆ ಬಗ್ಗೆ ಬಹಳ ಕಾಳಜಿ, ಅವರೆಲ್ಲ ನಿಂತ್ಕೊಂಡು ಈ ಥರ ಇನ್ನೂ ಹೆಚ್ಚು ಬೇಕಾಗಿದೆ ಅಂತ ಅವರು ಎಲ್ಲ ಹೇಳ್ತಾನೆ ಇದ್ದಾರೆ. ಖಂಡಿತವಾಗಿಯೂ ಏನೇನು ಸಾಧ್ಯ ಆಗುತ್ತೆ ಅದೆಲ್ಲವನ್ನು ಕೂಡ ಮಾಡಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಈ ಆಸ್ಪತ್ರೆಗೂ ಕೂಡ ಸುಮಾರು 10 ಕೋಟಿ ರೂಪಾಯಿ ರಿಪೇರಿಗೂ ಕೂಡ ದುಡ್ಡು ಕೊಟ್ಟಿದ್ದೀವಿ. ಈಗ ಕೆಲಸ ನಡೀತಾ ಇದೆ, 10 ಕೋಟಿ ರೂಪಾಯಿ ಅದನ್ನು ಕೂಡ ಕೊಡಿಸಿದ್ದೇವೆ. ಈಗ ಬಹುಶಃ ಇಲ್ಲಿ ಶಿಫ್ಟ್ ಆದರೆ ಈ ಹಳೆ ಆಸ್ಪತ್ರೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಇನ್ನೂ ಸುಲಭ ಆಗ್ತದೆ. ಅದನ್ನು ಕೂಡ ನೀವು ಸರಿಯಾದ ರೀತಿಯಾಗಿ ಉಪಯೋಗ ಮಾಡಿ ಒಳ್ಳೆ ಕ್ವಾಲಿಟಿ ವರ್ಕ್ ತೊಗೋಬೇಕಷ್ಟೇ. ಯಾಕಂದರೆ ರಿಪೇರಿ ವರ್ಕಲ್ಲಿ ಒಂದೊಂದು ಸಲ ಏನೇನೋ ನಡೆದೋಗ್ತದೆ, ಅದಾಗಬಾರ್ದು. ರಿಪೇರಿ ವರ್ಕ್ ಅಂದರೆ ಪಕ್ಕಾ ರಿಪೇರಿ ಆಗಬೇಕು. ಆ ಒಳ್ಳೆ ಕೆಲಸಗಳನ್ನು ಮಾಡಿಸ್ತಕ್ಕಂಥದ್ದು ನಮ್ಮ ಶಾಸಕರ ನೇತೃತ್ವದಲ್ಲಿ ನಮ್ಮ DS ನೀವೆಲ್ಲರೂ ಕೂಡ ನಿಂತು ಆ ಎಲ್ಲ ಕಾಮಗಾರಿಗಳನ್ನು ಚೆನ್ನಾಗಿ ಮಾಡಿಸ್ಕೊಳ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ಅಂತ ಹೇಳಿ ಇವತ್ತು ಅಂತಿಮವಾಗಿ ನಮ್ಮ ಗೃಹ ಆರೋಗ್ಯ ಯೋಜನೆ ಕೂಡ ಇವತ್ತು ರಾಜ್ಯದಲ್ಲಿ ದೊಡ್ಡ ಒಂದು ಬದಲಾವಣೆ ತರ್ತಾ ಇದೆ. ಇವತ್ತು ಪ್ರಾರಂಭ ಆಗಿದ್ದು ಗೃಹ ಆರೋಗ್ಯ ಪ್ರಾರಂಭ ಆಗಿದ್ದು ಕೋಲಾರ ಜಿಲ್ಲೆ, ಇವತ್ತು ಇಡೀ ರಾಜ್ಯಕ್ಕೆ ವಿಸ್ತರಣೆ ಆಗಿದೆ. ಇಡೀ ರಾಜ್ಯದಲ್ಲಿ ಸುಮಾರು ಈಗಾಗಲೇ ನಾವು 1 ಕೋಟಿ ಜನರನ್ನ ತಪಾಸಣೆಯನ್ನು ಮಾಡಿಸಿದ್ದೇವೆ. ಕೋಲಾರ ಜಿಲ್ಲೆಯಲ್ಲಿ ಸುಮಾರು 27.5 ಲಕ್ಷ, 27.5 ಲಕ್ಷ ಅಲ್ವಾ ಇದು ಬರ್ದಿರೋದು, 27.5 ಲಕ್ಷ ಮನೆಗಳು ಇವತ್ತಿನ ದಿವಸ ನಾವು ವಿಸಿಟ್ ಮಾಡಿದ್ದೇವೆ. ಸಾರಿ, 2.75 ಲ್ಯಾಕ್, ಹೌದು, 2,75,000 ಮನೆಗಳಿಗೆ ಭೇಟಿ ಮಾಡಿದ್ದೇವೆ. ಸುಮಾರು 5,25,000 ಜನರ ಅವರ ಬೆನಿಫಿಷರೀಸ್ನ ಐಡೆಂಟಿಫೈ ಮಾಡಿದ್ದೇವೆ. ಅದರಲ್ಲಿ ಸುಮಾರು 10,000 ಜನರಿಗೆ ಡಯಾಬಿಟಿಸ್ ಇದೆ ಅಂತ ಪತ್ತೆ ಹಚ್ಚಿದ್ದೇವೆ. ಸುಮಾರು 12,000 ಜನರಿಗೆ ಹೈಪರ್ ಟೆನ್ಷನ್ ಇದೆ ಅಂತ ಪತ್ತೆ ಹಚ್ಚಿದ್ದೇವೆ. ಮತ್ತು ಬ್ರೆಸ್ಟ್ ಕ್ಯಾನ್ಸರು ಅವರಿಗೆ ಸಂಶಯ ಇರುವಂಥದ್ದು ಕೂಡ ಸುಮಾರು 350 ಜನರಿಗೆ ಬ್ರೆಸ್ಟ್ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಇದೆ ಅಂತ ಕೂಡ ಅನುಮಾನವನ್ನು ಅದು ಉನ್ನತ ಒಂದು ಇದಕ್ಕೆ ತಪಾಸಣೆಗೆ ಕಳಿಸ್ಕೊಟ್ಟಿದ್ದೇವೆ. ಮತ್ತು ಏನು ಗರ್ಭಕೋಶದ ಒಂದು ಕ್ಯಾನ್ಸರ್ ಇದೆ, ಅದನ್ನು ಕೂಡ 150 ಹೆಣ್ಮಕ್ಳಿಗಿದೆ ಅಂತ. ಅಂದರೆ ಈ ಗೃಹ ಆರೋಗ್ಯದಲ್ಲಿ ನಾವು BP sugar ಒಂದೇ ಅಲ್ಲ, ಅವರಿಗೆ ಸ್ತನ ಕ್ಯಾನ್ಸರ್ ಇದೆಯಾ, ಅಥವಾ ಗರ್ಭಕೋಶ ಕ್ಯಾನ್ಸರ್ ಇದೆಯಾ, ಅಥವಾ ಬಾಯಿ ಕ್ಯಾನ್ಸರ್ ಇದೆಯಾ, ಅಥವಾ ಅವರಿಗೆ ಕಿಡ್ನಿ ಸಮಸ್ಯೆ ಇದೆಯಾ, ಲಿವರ್ ಸಮಸ್ಯೆ ಇದೆಯಾ, ಡಯಾಬಿಟಿಕ್ ಫುಟ್ ಇದೆಯಾ, ಡಯಾಬಿಟಿಕ್ ರೆಟಿನೋಪತಿ, ಮಾನಸಿಕ ರೋಗಗಳು, ಇದೆಲ್ಲ 14 ತಪಾಸಣೆಗಳನ್ನು ಮಾಡಿಸ್ತಕ್ಕಂಥದ್ದನ್ನು ನಾವು ಈ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ. ಅಂದರೆ ರೋಗವನ್ನು ಮೊದಲೇ ಪತ್ತೆ ಹಚ್ಚಿ ನಿಯಂತ್ರಣ ಮಾಡುವಂಥದ್ದು ಅಥವಾ ಪತ್ತೆ ಹಚ್ಚಿ ಚಿಕಿತ್ಸೆಯನ್ನು ಪ್ರಾರಂಭ ಹಂತದಲ್ಲಿ ಮಾಡಿದ್ರೆ ಸುಲಭವಾಗಿ ಗುಣಪಡಿಸ್ಕೊಡ್ಬೋದು ಅಂತ. ಅದೇ ಈ ಗೃಹ ಆರೋಗ್ಯದ ಮಹತ್ವಾಕಾಂಕ್ಷೆ ಉದ್ದೇಶ. ಯಾಕೆಂತ ಹೇಳಿದ್ರೆ ತಡವಾಗಿ ನಮ್ಗೆ ಗೊತ್ತಾದರೆ ಅವಾಗ ಟ್ರೀಟ್ಮೆಂಟು ಕೂಡ ಕೊಡೋದು ಕಷ್ಟ, ಖರ್ಚು ಕೂಡ ಹೆಚ್ಚಾಗ್ತದೆ ಮತ್ತು ಒಳ್ಳೆಯ ಫಲಿತಾಂಶ ಕೂಡ ಬರೋದಿಲ್ಲ. ಅದರಿಂದ ಇದೆಲ್ಲವೂ ಕೂಡ ಈ 14 ಪ್ಯಾರಾಮೀಟರ್ಸ್ ಇಟ್ಕೊಂಡಿದ್ದೇವೆ. Chronic kidney disease, fatty liver disease, pulmonary disease ಇದೆಲ್ಲ ಇಟ್ಕೊಂಡಿದ್ದೇವೆ. ಸಂಪೂರ್ಣವಾಗಿ ಉಚಿತವಾದಂಥ ಚಿಕಿತ್ಸೆಯನ್ನು ನೀಡ್ತಕ್ಕಂಥದ್ದು. ಎಲ್ಲೂ ಕೂಡ ಅವರು 1 ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ. ಅವರಿಗೆ BP sugar ಇದ್ದರೆ ಶಾಶ್ವತವಾಗಿ ಅವರಿಗೆ ನಾವು ಅವ್ರಿಗೆ ಔಷಧಿಗಳನ್ನು ಅವ್ರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಇದು ಒಂದು ದೊಡ್ಡ ಒಂದು ಪ್ರಯತ್ನವನ್ನು ನಮ್ಮ ರಾಜ್ಯದಲ್ಲಿ ನಾವು ನಮ್ಮ ಇಲಾಖೆಯಿಂದ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಜನರ ಆರೋಗ್ಯದ ಸುಧಾರಣೆ ಮಾಡ್ತಕ್ಕಂಥದ್ದಕ್ಕೆ ಕೇವಲ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡ್ಕೊಳ್ಳೋದಲ್ಲ, ಆಸ್ಪತ್ರೆಗಳಿಗೆ ಬರಬಾರ್ದು ಅವರು. ಆಸ್ಪತ್ರೆಗೆ ಬರೋದಕ್ಕಿಂತ ಮುಂಚೆನೇ ನಾವು ಅವರಿಗೆ ಚಿಕಿತ್ಸೆಯನ್ನು ನೀಡ್ತಕ್ಕಂಥ ಒಂದು ಪ್ರಯತ್ನ ಇದು. ಅಂದರೆ ಪೂರ್ವಭಾವಿಯಾಗಿ ನಾವು ನೋಡಬೇಕು. ಪ್ರಿವೆಂಟಿವ್ ಕೇರ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಒಂದು ಕ್ಯೂರೇಟಿವ್ ಕೇರು ಅಂದರೆ ಆಸ್ಪತ್ರೆಗೆ ಬಂದಾಗ ಚಿಕಿತ್ಸೆ ಪಡ್ಕೊಳ್ಳುವಂಥದ್ದು, ಇನ್ನೊಂದು ಪ್ರಿವೆಂಟಿವ್ ಕೇರ್, ಮೊದಲೇ ಅದನ್ನು ತಡೆಗಟ್ಟಿಸುವಂಥ ಕೆಲಸ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಮಹತ್ವಾಕಾಂಕ್ಷೆಯ ಯೋಜನೆ ಈ ಗೃಹ ಆರೋಗ್ಯ ಯೋಜನೆ ಆಗಿದೆ ಅಂತ ಹೇಳಿ ಈ ರೀತಿಯಾಗಿ ನಾವು ನಮ್ಮ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡೋಣ. ನಮ್ಮ ಕೋಲಾರ ಜಿಲ್ಲೆಗೆ ಈಗಾಗಲೇ ನಾನು ಸುಮಾರು 7 ಬಾರಿ ಬಂದೋಗಿದ್ದೇನೆ ಕೋಲಾರ ಜಿಲ್ಲೆಗೆ. ಯಾವ ಜಿಲ್ಲೆಗೂ ಇಷ್ಟು ಸಲ ಬಂದಿಲ್ಲ ನಾನು.
ಆದ್ದರಿಂದ ನಮ್ಮ ಸುರೇಶ್ ಅವರು ಮತ್ತು ನಮ್ಮ ಮಂಜು ಅವರು, ನಮ್ಮ ಅನಿಲ್ ಅವರು, ಎಲ್ಲರ ಪ್ರೀತಿ ಇಲ್ಲಿಗೆ ನನ್ನನ್ನು ಇಲ್ಲಿಗೆ ಬರೋದಕ್ಕೆ ಮಾಡ್ತಾ ಇದೆ. ಇನ್ನೂ ಬರ್ತಾ ಇರ್ತೀನಿ. ಇನ್ನೂ ಏನೇನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ನಾನು ಖಂಡಿತವಾಗಿ ಮಾಡಿಸ್ಕೊಡೋದಕ್ಕೆ ನಮ್ಮ ಇಲಾಖೆ ನಿಮ್ಮ ಜೊತೆಯಲ್ಲಿ ಇದೆ ಅಂತ ಹೇಳೋದಕ್ಕೆ ಬಯಸಿ, ಮತ್ತು ಕೆಲವು ವಿಚಾರಗಳು ಹೇಳಿದ್ದಾರೆ ಈ ಆಸ್ಪತ್ರೆ ವಿಚಾರದಲ್ಲಿ, ಸ್ವಲ್ಪ ನರ್ಸಸ್ ವಿಚಾರ ಹೇಳಿದ್ದಾರೆ. ಖಂಡಿತ ಅದರ ಬಗ್ಗೆ ನಾನು ಯಾವ ರೀತಿಯಾಗಿ ಅಂದರೆ ಎಲ್ಲವನ್ನೂ ಮಾಡೋಕ್ಕಾಗೋದಿಲ್ಲ, ಆದರೆ ಯಾವ ರೀತಿಯಾಗಿ ಸ್ವಲ್ಪ ಸರಿದೂಗಿಸ್ಬೋದು ಅದನ್ನು ಖಂಡಿತವಾಗಿಯೂ ನಾನು ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಏನು ಹೇಳಿದ್ನಲ್ಲ, KGFದು 10 ಕೋಟಿ ರೂಪಾಯಿ ಇದಲ್ವಾ? MCH ಹೇಳಿದೆ ನಾನು. 10 ಕೋಟಿ ರೂಪಾಯಿ KGF ಕೂಡ ಸುರೇಶ್ ಅವರೇ 10 ಕೋಟಿ ರೂಪಾಯಿ ಕೊಟ್ಟಿಸಿದ್ದೇವೆ ನಾವು KGFನ ಮೇಲ್ದರ್ಜೆಗೆ ಏರಿಸುವಂಥದ್ದಕ್ಕೆ MCH ಆಸ್ಪತ್ರೆ ಮಾಲೂರ್ದು ಇದೆ. ಸೊ ಅದರಿಂದ ನಿಮ್ಮ ನೇತೃತ್ವದಲ್ಲಿ ಇನ್ನೂ ಚೆನ್ನಾಗಾಗಲಿ, ನೀವು ನಿಮಗೂ ಒಳ್ಳೇದಾಗಲಿ, ಈ ಜಿಲ್ಲೆಗೂ ಒಳ್ಳೇದಾಗಲಿ ಅಂತ ಹೇಳಿ.